ವೀರಶೈವ ಲಿಂಗಾಯತ ಹಿಂದೂ ಧರ್ಮಕ್ಕೆ ಸೇರಲ್ಲ, ಇದು ವೀರಶೈವ ಲಿಂಗಾಯತನ ಸಪರೇಟ್ ಧರ್ಮ ಅನ್ನೋ ತರ ಧರ್ಮನ ಹೊಡಿಬೇಕು ಅಂತ ಕೆಲಸ ಮಾಡ್ತಾ ಇದ್ದಾರೆ. ಜಾತಿ ವೀರಶೈವ ಲಿಂಗಾಯತ ಮತ್ತೆ ಧರ್ಮ ಉಪಜಾತಿಗಳು ಸೇರಿಸುವಂತ ಅಭಿಯಾನ ನಡೀತಾ ಇದೆ. ಇವತ್ತು ಕೆಲವೊಬ್ಬ ಪಂಗಡಗಳು ಏನ್ ಮಾಡ್ತಾ ಇದ್ದಾರೆ, ಕೆಲವೊಬ್ಬ ರಾಜಕೀಯ ಏನು ಪಿತೂರಿ ಪಿತೂರಿಗಳನ್ನು ರೂಪಿಸುವ ಮುಖಾಂತರ ವೀರಶೈವ ಲಿಂಗಾಯತ ಹಿಂದೂ ಧರ್ಮಕ್ಕೆ ಸೇರಲ್ಲ, ಇದು ವೀರಶೈವ ಲಿಂಗಾಯತನ ಸಪರೇಟ್ ಧರ್ಮ ಅನ್ನೋ ತರ ಧರ್ಮನ ಹೊಡಿಬೇಕು ಅಂತ ಕೆಲಸ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ನನ್ನ ಕುಲಬಂಧುವನ್ನು ನಾನು ಮನವಿ ಮಾಡ್ಕೊಳ್ತೀನಿ. ನಾವು ಪೂಜೆ ಮಾಡೋದು ಶಿವಲಿಂಗನ, ಶಿವನ ಪೂಜೆ ಮಾಡೋದು, ಶಿವನ ಹಿಂದೂ ಧರ್ಮಕ್ಕೆ ಸೇರ್ಪ ಸೇರುವಂತವ್ರು. ನಾವು ಪೂಜೆ ಮಾಡುವಂತದ್ದು ಶಿವಲಿಂಗನ. ನಾವು ಧರಿಸಿರೋದು ಕೂಡ ಕೇಸರಿ ಶಲ್ಯ. ನಾವು ಯಾವತ್ತೂ ನಮಿಸ್ಬೇಕು, ಜಾತಿ ವಿಚಾರದಲ್ಲಿ ನಮೂದಿಸಬೇಕಾಗಿದ್ರೆ ನಮ್ಮ ಧರ್ಮನ ಹಿಂದೂ ಧರ್ಮ ಅಂತಾನೆ ಸಹ ನಮೂದಿಸಬೇಕು. ಈಗಾಗಲೇ ನಮ್ಮ ಸ್ವಾಮಿಗಳು ಸಹ ವಿಚಾರವಾಗಿ ತಮ್ಮೆಲ್ಲರೂ ತಿಳಿಸ್ಕೊಟ್ಟಿದ್ದಾರೆ. ಈ ವಿಷಯದಲ್ಲಿ ನಾವೆಲ್ಲರೂ ಸಹ ನನ್ನ ಮನವಿ, ಹಿಂದೂ ಧರ್ಮ ಅಂತ ನೀವೆಲ್ಲರೂ ಸೇರಿಸಿ, ನಿಮ್ಮ ಜಾತಿ ಉಪಜಾತಿಗಳು ಯಾವ ಬೇಕಾದ್ರೂ ಸೇರಿಸಿ, ನಾವೆಲ್ಲರೂ ಲಿಂಗಾಯತರು ಒಂದೇ ಅನ್ನೋ ಒಂದು ಭಾವನೆಯನ್ನು ನಾವು ಸಾರೋಣ. ಯಾರೇ ಎಷ್ಟೇ ಬಿತ್ತು, ಈಗಾಗಲೇ ಇದೇ ವಿಚಾರವಾಗಿ ಮುಂದೆ ಒಂದ್ಸಲಿ ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ರು, ಲಿಂಗಾಯತರ ಬೇರೆ ವೀರಶೈವರೇ ಬೇರೆ ಅಂತ. ಆ ವಿಚಾರವಾಗಿ ಸರ್ಕಾರನೇ ಅಲ್ಲೋಲ ಕಲ್ಲೋಲಾಗಿ ಅವರು ಹೋಗ್ಬಿಡ್ತು ಆ ವಿಚಾರವಾಗಿ. ಈಗ ಮತ್ತೆ ಬಂದಿದ್ದಾರೆ, ವೀರಶೈವ ಲಿಂಗಾಯತರೇ ಧರ್ಮನೇ ಬೇರೆ, ಹಿಂದೂ ಧರ್ಮಕ್ಕೆ ಅವ್ರು ಸೇರ್ಪಡಲ್ಲ ಅನ್ನೋ ವಿಚಾರನ ಮುಂದಿಟ್ಟಿದ್ದಾರೆ. ಈ ವಿಚಾರವಾಗಿಯೂ ಸಹ ಯಾವತ್ತು ಯಾವ ಸರ್ಕಾರ ನಮ್ಮ ನಮ್ಮ ಜನಾಂಗದ ವಿಚಾರವಾಗಿ ಯಾವ ಯಾವ ಪಾರ್ಟಿ ಪಕ್ಷ ಯಾವ ಸರ್ಕಾರ ಬಂದರೂ ಸಹ ನಮ್ಮ ಜಾತಿ ವಿಚಾರಕ್ಕೆ ಬಂದ್ರೆ ಮುಂದಿನ ಸಾರಿ ಅವರ ಅಧಿಕಾರಕ್ಕೆ ಬರಲ್ಲ, ನಿರಸವಾಗಿ ಹೋಗ್ಬಿಡ್ತಾರೆ. ಇದೇ ಪ- ಇದೇ ಸರ್ಕಾರದಲ್ಲಿರುವಂತಹ ಉಪ ಮುಖ್ಯಮಂತ್ರಿಗಳು ಸಭೆ ಯತ್ನ ಮಾಡಿದ್ದಾರೆ. ಕಳೆದ ಬಾರಿ ನಿಮ್ಮ ಜನಾಂಗದ ತಂಟೆಗೆ ಬಂದಿದ್ದಕ್ಕೆ ನಮ್ಮ ಸರ್ಕಾರ ಕಳ್ಕೊಂಡಿದ್ದೇವೆ ಅಂತ ಅವರು ಓಪನ್ ಆಗಿ ಹೇಳಿದ್ದಾರೆ. ಮತ್ತೆ ಅದೇ ಕೆಲಸನ ಈಗಿರುವಂತಹ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ಮತ್ತೆ ಅವರಿಗೆ ಅದೇ ಹಳೆ ಅದು ರಿಪೀಟ್ ಆಗ್ತೈತೆ. ಯಾವುದೇ ಕಾರಣಕ್ಕೂ ಸಹ ನಮ್ಮ ಜನಾಂಗದವರು ಅದಕ್ಕೆ ಆ ವಿಚಾರಗಳಿಗೆ ತಲೆ ಕೊಡದೆ ನಾವೆಲ್ಲರೂ ಹಿಂದೂ ಧರ್ಮ, ವೀರಶೈವ ಲಿಂಗಾಯತರು ನಾವೆಲ್ಲರೂ ನಾವೆಲ್ಲ ಹಿಂದೂ ಧರ್ಮ ಅಂತ ಭಾವಿಸ್ತಾ ನಿಮ್ಮ ಬರುವಂತ ಏನು ಸರ್ವೆ ನಡೀತಾ ಇದೆ ಅದರಲ್ಲಿ ಹಿಂದೂ ಧರ್ಮ ಅಂದರೆ ಸಹ ನೀವು ನಮೂದಿಸಿ, ನಿಮ್ಮ ಜಾತಿ ಉಪಜಾತಿಗಳು ಯಾವ ಬೇಕಾದ್ರೂ ನಮೂದಿಸಿ, ನಾವೆಲ್ಲರೂ ನಾವು ವೀರಶೈವ ಲಿಂಗಾಯತರು ಒಂದೇ ಅನ್ನೋದನ್ನ ನಾವೆಲ್ಲರಿಗೂ ಸಾರೋಣ ಅಂತ ಹೇಳ್ತಾ.